ಮಾತೆತ್ತಿದ್ರ ನಮ್ಮ ತಂಗಿ ಅತ್ ನಾತ.
ಹಾ.
ಆಕೆ ನಮ್ಮ ತಂಗಿ ನನಗೆ ಸರ್ ಅತ್ತಾಳ, ಲೆಕ್ಕ ಒಪ್ರಾಟ್ ಹಿಡಿಸಿಬಿಟ್ಟಾಳ.
ಏನತ್ತಾಳ?
ನಾ ತಂಗಿನ ನಾ ಅಣ್ಣ ಅನ್ಬೇಕಿಲ್ರಿ ನನಗ?
ಹಾ ಹಾ.
ಇಲ್ಲ, ನಾ ತಂಗಿಯನ್ನು ಮಾತಾಡ್ತಾ ಆಕೆ ಲಕ್ಷ್ಮಿ ಅನ್ನತ್ತಾಳ, ಸರ್ ಅತ್ತಾಳ.
ಹಾ ಹಾ.
ಅಂದ್ರ ನಾ ನಿನಗೆ ಮೇಡಮ್ ಅನ್ಬೇಕನು?
ಹೌದ.
ಮೇಡಮ್ ಅನ್ನೋದಿಲ್ಲ, ಮಾತು ಮಾತ.
ಹಾ. ಹೌದಾ?
ಮೊದಲು ಏನು ಬಂದ್ ತಂಗಿ ಅಂದ್ರೆ ನೋಡೋ, ಕಡಿ ತನಕ ತಂಗಿನಿ.
ಹೌದು ಹೌದ್ರಿಪ್ಪ.
ಮಠ ಮನೆ ಒಳಗ ಶೀಲ ಮಠ ಅಚ್ಚೇಗಾವ.
ಹೌದ.
ಮ ಅಚ್ಚೇಗಾವನೇ ನಿನಗೆ ಅರ್ಲ ಅಲ್ಲಕ್ಕೆ ಬರ್ಲಾಗ್ಯದಂದ್ರ ನೀ ಹ್ಯಾಂಗ ವಿಷಯ ಬಿಡ್ಸಾಕ್ ತಂಗಿ?
ಅಚ್ಚೆಗಾವ ಅಲ್ಲಕ್ಕೆ ಬರುದಿಲ್ಲ.
ಬರುದಿಲ್ಲ ಅಚ್ಚೇಗಾವ. ಹ್ಯಾಂಗಲ್ಲ, ಹಂಚೇಗಾವ್.
ಹಂಚೆಗಾವ್.
ಹಂಚೇಗಾವ್ ಹಂಚಾದಿಲ್ಲ ಅದು.
ಹಂಚೆಗಾವ್ ನೈ ಓ ಅಚ್ಚೆಗಾವ್ ಹೇ.
ಅಚ್ಚೇಗಾವ್ ಅಚ್ಚೇಗಾವ್ ಅದ.
ಹಾ.
ಅದು ಅಚ್ಚೇಗಾವ್ ಯಾಕೆ ಬಿದ್ದದ ಅನ್ನೋದು ನಿನಗೆ ಏನ ಅಂದ್ರೆ ಮುಂದಿನ ಗೊತ್ತೇ ಇಲ್ಲ, ಹಂಗ ಆತದು.
ಹೌದು ಹೌದು.
ನಿನಗೆ ತಂಗಿ ಅಂದೀನಿ, ಸರ್ ಅಲ್ಲಕ್ಕೆ ಹೋಗ್ಬೇಡ ಅಣ್ಣಾನು.
ಹೌದು. ಹಾ ಹಾ.
ಒಂದೇಳೆ ಮುಂದಿನ ಪಾಳ್ಯಕ್ ಬಂದ್ ಸರ್ ಆಗಿರೋ ಅಲ್ಲಗತ್ತಿಲ್ಲ.
ಹಾ ಹಾ.
ಇಲ್ಲ, ನಿನಗೆ ಹಾಡೇ ಗುಡುದಿಲ್ಲ. ನಿನಗೆ ಬಡ್ದ ಗಂಡ ಮನೆಗೆ ದಂಟಿಲ್ಲಾರ್ದ ಅವನಿಗೆ ಹೊಡೆದ ಹಸ್ತಿನ.
ಹೌದು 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 ಹೌದು.
ಯಾಕ್ರಿ?
ಹೌದ.